ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ಸಬಲರಾಗ್ತಿದ್ದು, ರಾಜ್ಯ ಸರ್ಕಾರ ಮಹಿಳೆಯರ ಪರವಾಗಿದೆ ಅಂತ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಮೈಸೂರು ವಿಭಾಗದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ತಿಳಿಸಿದರು. ನ್ಯೂಸ್ 5ಗೆ ಸ್ವಾಗತ. ಸೋಮವಾರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಹಿಳೆಯರೊಂದಿಗೆ ಸಂವಾದ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿದೆ ಎಂದರು. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಹಾಗೂ ಯುವನಿಧಿ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಂದ ಅಭಿಪ್ರಾಯ ಪಡೆದರು. ಈ ಸಂದರ್ಭ ಮಹಿಳೆಯರೊಬ್ಬರು ಗೃಹಲಕ್ಷ್ಮಿ ಹಣದಿಂದ ಚಿನ್ನ ಖರೀದಿಸಲು, ಮತ್ತೊಬ್ಬರು ವೈದ್ಯಕೀಯ ವೆಚ್ಚಕ್ಕಾಗಿ ಬಳಸ್ತಿರೋದಾಗಿ ತಿಳಿಸಿದರು. ಈ ಸಂದರ್ಭ ಕೆಲವು ತಿಂಗಳ ಹಣ ಬರದೇ ಇರುವ ಬಗ್ಗೆ ಗಮನ ಸೆಳೆದಾಗ ಸದ್ಯದಲ್ಲೇ ಒಟ್ಟಿಗೆ ಖಾತೆಗೆ ಜಮಾ ಮಾಡಲಾಗುವುದು ಅಂತ ತಿಳಿಸಿದರು. ಕೆಲವರಿಗೆ ಅನ್ನಭಾಗ್ಯ ಯೋಜನೆಗೆ ಪಡಿತರ ಚೀಟಿ ಸಮಸ್ಯೆಯಾಗಿರುವ ಬಗ್ಗೆ ಕೆಲವರು ಅಧ್ಯಕ್ಷರನ್ನ ಪ್ರಶ್ನಿಸಿದಾಗ ಸ್ಥಳದಲ್ಲಿದ್ದ ಆಹಾರ ಇಲಾಖೆ ಅಧಿಕಾರಿಗಳು ಗಮನ ಹರಿಸಿ ಸಮಸ್ಯೆ ಪರಿಹರಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಉಜ್ವಲ ಯೋಜನೆಯ ಸಬ್ಸಿಡಿ ಹಣ ಬರುತ್ತಿದೆಯೇ ಅಂತ ಪುಷ್ಪಾ ಅಮರನಾಥ್ ಪ್ರಶ್ನೆಗೆ ಇಲ್ಲ ಅಂತ ಮಹಿಳೆಯರು ಉತ್ತರಿಸಿದ್ದಕ್ಕೆ ಸುಳ್ಳು ಆಶ್ವಾಸನೆ ನೀಡಿದವರು ಯಾರು, ಯಾವ ಸರ್ಕಾರ ಅಂತ ಪರೋಕ್ಷವಾಗಿ ಕೇಂದ್ರ ಸರ್ಕಾರವನ್ನ ಟೀಕಿಸಿದ್ರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜಿಎಂ ಕಾಂತರಾಜು ಹಾಗೂ ಸಮಿತಿಯ ಸದಸ್ಯರುಗಳು, ತಹಶೀಲ್ದಾರ್ ಕೃಷ್ಣಮೂರ್ತಿ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್ ಹಾಗೂ ಪಕ್ಷದ ಪ್ರಮುಖರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಉಜ್ವಲ ಉಚಿತ ಸಬ್ಸಿಡಿ, ಸಬ್ಸಿಡಿ ಸಿಲಿಂಡರಲ್ಲಿ ಸಬ್ಸಿಡಿ ಅಂದ್ರೆ ಇದು ಸುಳ್ಳು ಯೋಜನೆ. ಸುಳ್ಳು ಯೋಜನೆ ಕೊಟ್ಟಿದ್ದು ಯಾರು ಗೊತ್ತಾ? ನಾನು ಹೇಳಲೇಬೇಕು, ಸುಳ್ಳು ಯೋಜನೆ ಕೊಟ್ಟಿದ್ದು ಯಾರು? ಯಾವ ಸರ್ಕಾರ? ಹೌದಾ? ಅದೇ ನಾವೇನ್ ಮಾಡಿದ್ವಿ ಗೊತ್ತಾ? ನಾವು ಆ ಥರ ಎಲ್ಲ ಸುಳ್ಳು ಯೋಜನೆ ಮಾಡಲಿಲ್ಲ. 2000 ನಿಮ್ಮ ಅಕೌಂಟಿಗೆ ಕೊಡ್ತೇವೆ. ಇವ್ರಿಗೆ ಸಿಲಿಂಡರ್ ಬದಲು ಔಷಧಿ ಬೇಕು, ಆದ್ರೆ ನಿಮ್ಗೆ ಸಿಲಿಂಡರ್ ಬೇಕು, ಇನ್ನೊಬ್ಬರಿಗೆ ಮಕ್ಕಳಿಗೆ ಟ್ಯೂಷನ್ ಫೀಸ್ ಕಟ್ಟಬೇಕು, ಇನ್ನೊಬ್ಬರಿಗೆ ಮಕ್ಕಳಿಗೆ ಬಟ್ಟೆ ತೆಗಿಬೇಕು, ಇನ್ನೊಬ್ಬರಿಗೆ ಗಂಡನಿಗೆ ಖರ್ಚಿಗೆ ಏನಾದ್ರು ಬೇಕು. ಹೀಗೆ ಒಂದ್ ಮನೆಗೆ 5 ಯೋಜನೆ ಬರ್ತಾ ಇದೆ. ಯಾವ್ದಾರು 5 ತಗೊಳ್ಳೋರು ಇದ್ದೀರಾ ಇಲ್ಲಿ? ವಿದ್ಯಾನಿಧಿ, ಯುವನಿಧಿ ಸಿಕ್ಕಿದೆಯಾ ಯಾರಿಗಾದ್ರು? ಯುವನಿಧಿ ಬರ್ತಾ ಇರ್ತಕ್ಕಂಥ ಮನೆಯವ್ರು ಇದ್ದೀರಾ ಇಲ್ಲಿ? ನಿಮ್ಮ ಮಕ್ಕಳಿಗೆ ಯುವನಿಧಿ ಬರ್ತಾ ಇದ್ದವ್ರು ಯಾರಿದ್ದೀರಾ? ಕೈ ಹತ್ರ ನಾಚಿಕೆ ಯಾಕೆ ಹೋಗ್ತಾ ಇದೆ ಕೆಲವು ಮನೆಗೆ? ಅಯ್ಯೋ, ಎಲ್ಲರಿಗೂ ಬರ್ತಾವ 200 ಯೂನಿಟ್.